ನಿಮಗೆ ಟೈಫಾಯಿಡ್ ಇದೆ, ಇದು ತುಂಬಾ ಡೇಂಜರಸ್, ಹಾಗಾಗಿ ನೀವು ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೋಬೇಕು ಅಂತಕ್ಕಂಥ ಮಾತನ್ನ ಸಹ ಅನೇಕ ಹಾಸ್ಪಿಟ್ಲ್ಗಳು ಹೇಳ್ತಾ ಇರ್ತಾರೆ. ಅಂದ್ರೆ ಸೊ ಟೈಫಾಯಿಡ್ ಹೆಸರಲ್ಲಿ, ಅಂದ್ರೆ ಟೈಫಾಯಿಡ್ ಅಂತಕ್ಕಂಥ ಒಂದು ಸುಳ್ಳಿನ ಹೆಸರಲ್ಲಿ ಸ ಅನೇಕ ಹಾಸ್ಪಿಟ್ಲ್ಗಳು ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಅಂದ್ರೆ ಹಣ ಮಾಡ್ತಕ್ಕಂಥದ್ದನ್ನ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಇದು ಹೇಗೆ ಹೇಳ್ತೀನಿ ಅಂತಂದ್ರೆ, ಸಾಮಾನ್ಯವಾಗಿ ನಮ್ಮ ಹತ್ರ ಎರಡು ತರ ಪೇಷಂಟ್ಸ್ ಅನ್ನ ನಾವು ನೋಡ್ತೀವಿ. ಸೊ ಒಂದಿನ ಏನಂತಂದ್ರೆ ಪೇಷಂಟ್ ಬರ್ತಾರೆ, ಸರ್ ನನಗೆ ಹೈ ಫೀವರ್ ಇತ್ತು, ತುಂಬಾ ಫೀವರ್ ಜಾಸ್ತಿ ಇತ್ತು. ಸೊ ಫೀವರ್ ಅಂತ ಹೇಳ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಲಿಕ್ಕೆ ಹೋದಾಗ ಅವರು ಇಲ್ಲ ತುಂಬಾ ಜಾಸ್ತಿ ಇದೆ ಜ್ವರ, ಹಾಗಾಗಿ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿ ಬ್ಲಡ್ ಟೆಸ್ಟ್ ಕೂಡ ಅವರೇ ಮಾಡಿದ್ರು. ಬ್ಲಡ್ ಟೆಸ್ಟ್ ಮಾಡಿಬಿಟ್ಟು ನಿಮಗೆ ಟೈಫಾಯಿಡ್ ಇದೆ, ಸೊ ಇದು ತುಂಬಾ ಡೇಂಜರಸ್, ನೀವು ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿ ಎದುರಿಸ್ಬಿಟ್ಟು ನಮಗೆ ಸೊ ಅಡ್ಮಿಷನ್ ಮಾಡ್ಕೊಂಡ್ರು. ಅಡ್ಮಿಷನ್ ಮಾಡ್ಕೊಂಡು ಎಷ್ಟು ಒಂದು ಫೈವ್ ಡೇಸ್ ಅಡ್ಮಿಷನ್ ಮಾಡ್ಕೊಂಡು ಒಂದು ಫೈವ್ ಡೇಸ್ ಟ್ರೀಟ್ಮೆಂಟ್ ಕೂಡ ಮೆಡಿಸಿನ್ಸ್ ಆಂಟಿಬಯೋಟಿಕ್ ಎಲ್ಲ ಫೈವ್ ಡೇಸ್ ಕೊಟ್ಟರು. ಫೈವ್ ಡೇಸ್ ಆದ್ಮೇಲೆ ಡಿಸ್ಚಾರ್ಜ್ ಮಾಡಿದ್ರು. ಸೊ ಬಿಲ್ ಬಂದು ಐವತ್ತು ಸಾವಿರದಿಂದ ನಾವು ನೋಡಿದ ಹಾಗೆ ಸಣ್ಣ ಪುಟ್ಟ ಹಾಸ್ಪಿಟಲ್ ಅಂದ್ರೆ ಒಂದು ಐವತ್ತು ಸಾವಿರ ಬಿಲ್ ಮಾಡಿರ್ತಾರೆ. ಅಲ್ಲಿಂದ ಎರಡು ಲಕ್ಷ ತನಕ, ಒಂದು ಒಂದೂವರೆ ಎರಡು ಲಕ್ಷ ತನಕ ಹಾಸ್ಪಿಟಲ್ ಮೇಲೆ ಹಾಸ್ಪಿಟಲ್ ಮೇಲೆ ಡಿಪೆಂಡ್ ಆಗುತ್ತೆ ಬಿಲ್ ಅಷ್ಟ ಆಗಿರ್ತಕ್ಕಂಥ ಅನೇಕ ಪೇಷಂಟ್ಗಳನ್ನ ನಾವು ನೋಡಿದ್ದೇವೆ. ಸರಿ, ಬಂದ ಮೇಲೆ ಏನ್ ಹೇಳ್ತಾರೆ, ಸರ್ ಈಗ ಅಡ್ಮಿಟ್ ಆಗಿದೆ ಫೈವ್ ಡೇಸ್ ನಾವು, ಸೊ ಬಟ್ ಈಗ ನನಗೆ ಕೆಮ್ಮು ಅವಾಗಿದ್ದಿದ್ದ ಕೆಮ್ಮು ಇನ್ನೂ ಕೆಮ್ಮು ಕಮ್ಮಿ ಆಗಿಲ್ಲ ಅಂತಕ್ಕಂಥದ್ದು, ಕೆಲವರು ಇಲ್ಲ ಸುಸ್ತು ಕಮ್ಮಿ ಆಗಿಲ್ಲ ನನಗೆ ಅಂತಕ್ಕಂಥದ್ದು, ಕೆಲವರು ಇಲ್ಲ ಸರ್ ಜಾಯಿಂಟ್ ಪೇನ್ ಇದ್ದಿದ್ದು ಅದು ಹಾಗೆ ಇದೆ ಕಮ್ಮಿ ಆಗಿಲ್ಲ ಅಂತಕ್ಕಂಥ ಪೇಷಂಟ್ಸ್ ಇರ್ತಾರೆ. ಇದು ಒಂದನೇ ಪೇಷಂಟ್ ಆದ್ರೆ, ಎರಡನೇ ಪೇಷಂಟ್ ಯಾವ ರೀತಿ ಬರ್ತಾರೆ ಅಂತಂದ್ರೆ, ಸರ್ ಹೈ ಫೀವರ್ ಅಂತ ನಾನು ಹೋಗಿ ತೋರಿಸಿದೆ ಹಾಸ್ಪಿಟ್ಲಿಗೆ ಹೋಗಿದ್ದಾಗ, ಸೊ ತುಂಬಾ ಫೀವರ್ ಜಾಸ್ತಿ ಇದೆ ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿ ಬ್ಲಡ್ ಟೆಸ್ಟ್ ಅವರೇ ಮಾಡಿಬಿಟ್ಟು ಸರ್ ನಿಮಗೆ ಟೈಫಾಯ್ಡ್ ಇದೆ ಅಡ್ಮಿಟ್ ಆಗಿ ಅಂತ ಹೇಳಿದ್ರು. ಬಟ್ ನಾವು ಇವ- ಇವತ್ತಿನ ಜ್ವರ ಬಂದಿದ್ರಿಂದ ಸೊ ಬೇಡ ನೋಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ ಅಂತ ಹೇಳಿ ನಮ್ಮ ಹತ್ರ ಬಂದಾಗ ನಾವು ರಿಪೋರ್ಟ್ ನೋಡ್ತೀವಿ, ಟೈಫಾಯ್ಡ್ ಅಂತ ಕೊಟ್ಟಿರ್ತಾರೆ, ಟೈಫಾಯ್ಡ್ ಪಾಸಿಟಿವ್ ಕೊಟ್ಟಿರ್ತಾರೆ, ಅದ್ರ ಟೈಟರ್ ಕೂಡ ಜಾಸ್ತಿ ಕೊಟ್ಟಿರ್ತಾರೆ. ಸೊ ನೆಕ್ಸ್ಟ್ ನೋಡೋಣ ಅಂತ ಹೇಳಿ ನಾವು ಕ್ರಾಸ್ ಚೆಕ್ ಮಾಡಿದ್ರೆ, ಕ್ರಾಸ್ ಚೆಕ್ ಮಾಡಿ ನೋಡಿದ್ರೆ ಯಾವುದೇ ಒಂದು ಟೈಫಾಯ್ಡ್ ಇರಲ್ಲ, ಬ್ಲಡ್ ರಿಪೋರ್ಟ್ ಕಂಪ್ಲೀಟ್ ಆಗಿ ನಾರ್ಮಲ್ ಬಂದಿರುತ್ತೆ. ಅಂದ್ರೆ ವೈರಲ್ ಫೀವರ್ ಏನಿರುತ್ತಲ್ಲ ಆ ಒಂದು ಚೇಂಜಸ್, ಮಿನಿಮಲ್ ಚೇಂಜಸ್ ಮಾತ್ರ ಇರುತ್ತೆ. ಸೊ ಯಾವುದೇ ಕಾರಣಕ್ಕೆ ಅವರಲ್ಲಿ ಟೈಫಾಯ್ಡ್ ಇರಲ್ಲ. ನೋಡಿ, ಎರಡು ತರ ರಿಪೋರ್ಟ್, ಒಂದು ಅವ್ರು ಸುಳ್ಳು ಆಗಿ ಸುಳ್ಳು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಟೈಫಾಯ್ಡ್ ಅಂತ ಹೇಳ್ಬಿಟ್ಟು, ಇನ್ನೊಂದು ನಾವು ಇಲ್ಲಿ ಲ್ಯಾಬಲ್ಲಿ ಹೊರಗಡೆ ಲ್ಯಾಬಲ್ಲಿ ಮಾಡಿಸ್ತಕ್ಕಂಥ ರಿಪೋರ್ಟ್ ಟೈಫಾಯ್ಡ್ ಇಲ್ಲ ಅಂತಕ್ಕಂಥದ್ದು. ಸೊ ಹಾಗಾಗಿ ಇದು ಒಂದು ಎರಡಲ್ಲ, ಸಾವಿರಾರು ಪೇಷಂಟ್ ಈ ಒಂದು ಇದರಲ್ಲಿ ಬಂದಿರ್ತಾವ ನಮ್ಮ ಹತ್ರ. ಸಾಮಾನ್ಯವಾಗಿ ಏನಾಗುತ್ತೆ, ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಹಾಸ್ಪಿಟ್ಲ್ಗಳು ಇವತ್ತಿನ ದಿನಗಳಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಹಾಸ್ಪಿಟ್ಲ್ಗಳಲ್ಲಿ ಒಂದು ಟೈಫಾಯ್ಡ್ ಅನ್ನ ಒಂದು ವೆಪನ್ ಆಗಿ, ಅಂದ್ರೆ ಬಿಸ್ನೆಸ್ ಮಾಡ್ಲಿಕ್ಕೆ ಒಂದು ವೆಪನ್ ಆಗಿ ಯೂಸ್ ಮಾಡ್ತಾರೆ. ಸುಮ್ ಸುಮ್ನೆ ಅಡ್ಮಿಷನ್ ಮಾಡಿಸ್ತಕ್ಕಂಥದ್ದು, ಬ್ಲಡ್ ಟೆಸ್ಟ್ ಅವರೇ ಮಾಡ್ತಕ್ಕಂಥದ್ದು, ಒಂದು ಫಾಲ್ಸ್ ಫೇಕ್ ರಿಪೋರ್ಟ್ ಅನ್ನ, ಟೈಫಾಯ್ಡ್ ಇದೆ ಅಂತಕ್ಕಂಥ ಫೇಕ್ ರಿಪೋರ್ಟ್ ಅನ್ನ ಅವರೇ ಕ್ರಿಯೇಟ್ ಮಾಡಿ ಅಡ್ಮಿಷನ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ.
ಸರಿ, ಏನಿದು ಟೈಫಾಯಿಡ್ ಅಂತ ನೋಡೋದಾದ್ರೆ ಇದೊಂದು bacterial infection. See, bacterial infection ಆಗೋದು ಯಾವ್ದ್ರಿಂದ ಅಂತಂದ್ರೆ ಒಂದು ಕಾಂಟಾಮಿನೇಟೆಡ್ ಫುಡ್ ಅಥವಾ ಕಾಂಟಾಮಿನೇಟೆಡ್ ವಾಟರ್, ಅಂದ್ರೆ ಊಟದಲ್ಲಿ, ಆಹಾರದಲ್ಲಿ ಅಥವಾ ನೀರಿನಿಂದ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸರಿ, ಆಹಾರದಲ್ಲಿ ಯಾವ ರೀತಿ ಬರುತ್ತೆ ಅಂತಂದ್ರೆ ಸರಿಯಾಗಿ ಆ ಆಹಾರನ ಬೇಯಿಸದಲ್ಲಿ ಅರ್ಧಂಬರ್ಧ ಬೇಯಿಸಿ ಇರತಕ್ಕಂಥ ಆಹಾರ ತಿನ್ನೋದ್ರಿಂದ ಒಂದು ಇನ್ಫೆಕ್ಷನ್, ಈ ಟೈಫಾಯಿಡ್ ಇನ್ಫೆಕ್ಷನ್ ಬರ್ತಕ್ಕಂಥ ಸಾಧ್ಯತೆ ಇದೆ. ಅಥವಾ ಹಳಸಿದ್ದನ್ನ ಅಂತದ್ದು ತಿಂದ್ರೆ ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎರಡನೇದಾಗಿ ಕಾಂಟಾಮಿನೇಟೆಡ್ ಸೊ ವಾಟರ್ ಅಂದ್ರೆ ನೀರು ಕ್ಲೀನ್ ಇಲ್ಲದೆ ಇರ್ತಕ್ಕಂಥ ನೀರನ್ನ ಕುಡಿದ್ರೆ ಅದ್ರಲ್ಲಿ ಏನಾದ್ರೂ ಒಂದು ಬ್ಯಾಕ್ಟೀರಿಯಾ ಇದ್ದು ಟೈಫಾಯಿಡ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಟ್ ಇದು ಒಂದು ಇಪ್ಪತ್ತು ವರ್ಷದ ಮುಂಚೆ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಮುಂಚೆ ಸರಿ ಓಕೆ ಇತ್ತು, ಟೈಫಾಯಿಡ್ ಆ ಸಮಯದಲ್ಲಿ ಜಾಸ್ತಿ ಇತ್ತು. ಬಟ್ ಇವತ್ತಿನ ಪರಿಸ್ಥಿತಿ ನಾವು ನೋಡೋದಾದ್ರೆ ಹೇಗಿದೆ ನೋಡಿ, ಈ ಒಂದು ಸರಿಯಾಗಿ ಬೇಯಿಸದೇ ಇರತಕ್ಕಂಥ ಆಹಾರ ಯಾರ ಸೇವಿಸ್ತಾರ? ಇಲ್ಲ. ಪ್ರತಿಯೊಬ್ರು ಅನುಕೂಲವಾಗಿದ್ದಾರೆ, ಪ್ರತಿಯೊಬ್ರು ಚೆನ್ನಾಗಿ ಬೇಯಿಸಿ ಆಹಾರನ ಉಪಯೋಗಿಸ್ತಕ್ಕಂಥ ಕೆಲಸ, ಯಾರು ಅಳಸಿದ್ದನ್ನ ತಿಂತಕ್ಕಂಥದ್ದು ಯಾರು ಇಲ್ಲ. ನೋಡಿ, ಈ ಭಿಕ್ಷೆ ಬೇಡ್ತಕ್ಕಂಥವ್ರು ಅವ್ರು ಅಳಸಿದ್ದನ್ನ ಉಪಯೋಗಿಸಿದ್ರು ಕೂಡ ಅವರಲ್ಲೂ ಕೂಡ ಈ ಒಂದು ಟೈಫಾಯ್ಡ್ ಅನ್ನ ನಾವು ಇವತ್ತು ನೋಡ್ತಾ ಇಲ್ಲ. ಹಾಗೆ ಆಹಾರದಿಂದ ಅಂತೂ ಬರ್ತಾ ಇಲ್ಲ. ಎರಡನೇದಾಗಿ ಇನ್ನೊಂದೇನಂತಂದ್ರೆ ನೀರಿನ ಮುಖಾಂತರ ಅನ್ಲಿಕ್ಕೆ ಯಾರು ಕ್ಲೀನ್ ಇಲ್ಲದೆ ಇರತಕ್ಕಂಥ ನೀರು ಕುಡಿಯಲ್ಲ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಆಲ್ಮೋಸ್ಟ್ ಫಿಲ್ಟರ್ ಇರ್ತತೆ, ಇಲ್ಲ ಏರಿಯಾದಲ್ಲಿ ರೆಗ್ಯುಲರ್ ಆಗಿ ಅಲ್ಲೂ ಎಲ್ಲಾ ಕಡೆಯೂ ಕೂಡ ಒಂದು ಫಿಲ್- ಹಳ್ಳಿ ಹಳ್ಳಿಯಲ್ಲೂ ಕೂಡ ಒಂದು ಫಿಲ್ಟರ್ ಇರುತ್ತೆ. ಹಾಗಾಗಿ ಕ್ಲೀನ್ ಆಗಿರ್ತಕ್ಕಂಥ ನೀರು ಸಿಗುತ್ತೆ. ಸರ್, ಹೋಟ್ಲಿಗೆ ಹೋಗಿ ಕುಡಿದ್ರೆ, ಸೊ ಹೋಟ್ಲಲ್ಲೂ ಕೂಡ ಪ್ರತಿಯೊಂದು ಹೋಟೆಲಲ್ಲೂ ಕೂಡ ಒಂದು ಫಿಲ್ಟರ್ನ ಇರ್ತತೆ, ಅಥವಾ ನೀವು ಒಂದು ಬಾಟಲ್ ಅನ್ನ, ನೀವು ನೀರಿನ ಬಾಟಲ್ ಅನ್ನ ಯೂಸ್ ಮಾಡ್ತಿರ್ತೀರ, ಒಂದು ಪ್ಯಾಕೇಜ್ಡ್ ಬಾಟಲ್ ಯೂಸ್ ಮಾಡ್ತೀರ. ಹಾಗಾಗಿ ಆಹಾರದಿಂದ ಆಗ್ಲಿ ನೀರಿಂದ ಆಗ್ಲಿ ಈ ಒಂದು ಟೈಫಾಯ್ಡ್ ಬರ್ತಕ್ಕಂಥ ಸಾಧ್ಯತೆ ಇತ್ತೀಚಿನ ದಿನಗಳಲ್ಲಿ ಆಲ್ಮೋಸ್ಟ್ ನಿಲ್ ಅಂತಾನೆ ಹೇಳ್ಬೋದು. ಅಂದ್ರೆ ಟೈಫಾಯ್ಡ್ ಅಂತಕ್ಕಂಥ ತುಂಬಾನೇ ಅಪರೂಪ ಆಗಿರ್ತಕ್ಕಂಥ ಒಂದು ಕಾಯಿಲೆ. ಸೊ ಬಟ್ ಆದ್ರೆ ನೀವು ಹಾಸ್ಪಿಟ್ಲಿಗೆ ಹೋಗಿ ಜ್ವರ ಅಂತ ಹೈ ಫೀವರ್ ಅಂತ ತೋರಿಸ್ತಿದ್ದಾಗೆ ಬ್ಲಡ್ ಟೆಸ್ಟ್ ಮಾಡಿ ಟೈಫಾಯ್ಡ್ ಅಂತಕ್ಕಂಥ ಸುಳ್ಳು ರಿಪೋರ್ಟ್ ಅನ್ನು ಕೊಡ್ತಕ್ಕಂಥದ್ದು ಅತಿ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಸರಿ, ಟೈಫಾಯ್ಡ್ ಅಂದ್ರೆ ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥದ್ದು. ಸರಿ, ಯಾವ ರೀತಿ ರೀತಿಯ ಲಕ್ಷಣಗಳು ನಿಮ್ಮಲ್ಲಿ ಇರ್ತವೆ ಈ ಒಂದು ಕಾಯಿಲೆಯಲ್ಲಿ ಅಂತ ನೋಡೋದಾದ್ರೆ, ಇದು ಫೀವರ್, ಇವ್ರು ಹೇಳ್ತಾರೆ ಹೈ ಫೀವರ್. ಇಲ್ಲ, ಹೈ ಫೀವರ್ ಯಾವುದೇ ಕಾರಣಕ್ಕೆ ಇರಲ್ಲ ಇದರಲ್ಲಿ. ಇದರಲ್ಲಿ step ladder type of fever ಅಂತೀವಿ, ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ರೇಸ್ ಆಗ್ತಾ ಹೋಗುತ್ತೆ. ಅಂದ್ರೆ ಇವತ್ತು ನಿಮಗೆ ತೊಂಬತ್ತೊಂಬತ್ತಿದೆ ಟೆಂಪರೇಚರ್ ಅಂತಂದ್ರೆ ನಾಳೆ ಇನ್ನೂ ಸ್ವಲ್ಪ ಜಾಸ್ತಿ ಆಗಿ ನೈನ್, ಅಥವಾ ಸಂಜೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಆಗಿ ನೈಂಟಿ ನೈನ್ ಪಾಯಿಂಟ್ ಫೈವ್ ಅಥವಾ hundred, next one nought one, one nought two, ಈ ರೀತಿ one nought three, one nought four, ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ರೈಸ್ ಆಗ್ತಾ ಹೋಗುತ್ತೆ. ಅಂದ್ರೆ ಕಡಿಮೆ ಇರ್ತಕ್ಕಂಥ ಟೆಂಪರೇಚರ್ ಹಾಗೆ ಕ್ರಮೇಣವಾಗಿ ಗ್ರಾಜುವಲ್ ಆಗಿ ಜಾಸ್ತಿ ಆಗ್ತಾ ಹೋಗ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಇದ್ರ ಜೊತೆ ಹೆಡ್ಏಕ್ ಇರುತ್ತೆ, ತಲೆನೋವು ಇರುತ್ತೆ, ತುಂಬಾನೇ ಸಿವಿಯರ್ ಆಗಿ ತಲೆನೋವು, ಇದು ಕ್ರಮೇಣವಾಗಿ ರೈಸ್ ಆಗ್ತಿರ್ತಕ್ಕಂಥ ಜ್ವರ ಜೊತೆಗೆ ತಲೆನೋವು, ಹಾಗೆ ಹೊಟ್ಟೆ ನೋವು ಕೂಡ ಕಾಮನ್ ಕಂಪ್ಲೇಂಟ್ ಇದ್ರಲ್ಲಿ. ಹೊಟ್ಟೆ ನೋವು, ವಾಕರಿಕೆ, ವಾಂತಿ ಎಲ್ಲ ಇರುತ್ತೆ. ನೋಡಿ, ಜ್ವರ ನಿಧಾನಕ್ಕೆ ಜಾಸ್ತಿ ಆಗ್ತಾ ಇರ್ತಕ್ಕಂಥ ಜ್ವರ, ಹೆಡ್ಡೇಕು, ಹೊಟ್ಟೆ ನೋವು, ವಾಕರಿಕೆ ಇದಿಷ್ಟು ಇದ್ರೆ ಸಾಮಾನ್ಯವಾಗಿ ನೀವು ಟೈಫಾಯ್ಡ್ ಅಂತ ಸಸ್ಪೆಕ್ಟ್ ಮಾಡ್ಬೋದು. ಸರಿ, ಟೈಫಾಯ್ಡ್ ಹಂಗಂದ್ರೆ ಇವತ್ತು ಆಯ್ತು ಅಂದ ತಕ್ಷಣ ಹೋಗಿ ಇಮಿಡಿಯೇಟ್ ಬ್ಲಡ್ ಟೆಸ್ಟ್ ಮಾಡ್ಸೋದ? ಸೊ ಮಾಡಿಸ್ಬೇಡಿ. ಒಂದು ವಾರ ಯಾವುದೇ ಕಾರಣಕ್ಕೂ ಬ್ಲಡ್ ಟೆಸ್ಟಿನ ಒಂದು ಅವಶ್ಯಕತೆ ಇರಲ್ಲ. ಸೊ ವೈರಲ್ ಇನ್ಫೆಕ್ಷನ್ ಆಗಲಿ, ಇವನ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಟೈಫಾಯ್ಡ್ ಇದ್ರು ಕೂಡ ಬಾಡಿ ಇಮ್ಯುನಿಟಿ ಸಿಸ್ಟಮ್ ಅದನ್ನ ಕೊಲ್ತಕ್ಕಂಥ ಕೆಲಸ ಮಾಡ್ತತೆ. ಹಾಗಾಗಿ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಒಂದು ವಾರ ವೆಯ್ಟ್ ಮಾಡಬೇಕು. ಸರಿ, ಒಂದು ವಾರದ ನಂತರ ನಾನು ಕೂಡ ಇದೇ ರೀತಿ ಇತ್ತು ಅಂತ ಅಂದ್ರೆ ಅವಾಗ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ತಕ್ಕಂಥ ಒಂದು ಕೆಲಸ ಮಾಡಬಹುದು.
ಸರಿ, ನೀವು ತಿಳ್ಕೊಬೇಕಾಗಿರೋದೇನು? ಸೊ ಇಷ್ಟು ಇದ್ರೆ ನಿಮ್ಗೆ ಟೈಫಾಯಿಡ್ ಇರಬಹುದು, ಒಂದು ವಾರದ ನಂತರ ಇದ್ರೆ ಬ್ಲಡ್ ಟೆಸ್ಟ್ ಮಾಡಿಸಿ. ಅದ್ರ ಜೊತೆಗೆ ಯಾವಾಗ ಈ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ತಕ್ಕಂಥದ್ದು ಮಾಡಬಾರ್ದು ನೀವು ಅನ್ನೋದು, ಹಾಗೆ ಯಾವ್ದು ಟೈಫಾಯಿಡ್ ಅಲ್ಲ ಅಂತಕ್ಕಂಥದ್ದನ್ನು ತುಂಬಾ ಇಂಪಾರ್ಟೆಂಟ್. ಸಡನ್ ಆಗಿ ಸ್ಟಾರ್ಟ್ ಆಗಿರ್ತಕ್ಕಂಥ high fever hundred percent typhoid ಅಲ್ಲ, ಇದು ವೈರಲ್ ಫೀವರ್. ಇದು ಯಾವುದೇ ಕಾರಣಕ್ಕೂ ಟೈಫಾಯ್ಡ್ ಅಲ್ಲಿ ಹೈ ಫೀವರ್ ಸಡನ್ ಆಗಿ ಸ್ಟಾರ್ಟ್ ಆಗೋದಿಲ್ಲ, ಗ್ರಾಜುವಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಸಡನ್ ಆಗಿ ಶುರು ಆಗ್ತಕ್ಕಂಥ ಹೈ ಫೀವರ್, ಸರ್ ಬೆಳಿಗ್ಗೆ ಅಥವಾ ರಾತ್ರಿಯಿಂದ ಜ್ವರ sir one nought three one nought four temperature ಇದೆ, ಆ ಟೈಫಾಯ್ಡ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಬ್ಲಡ್ ಟೆಸ್ಟ್ ಮಾಡಿಸ್ಲಿಕ್ಕೆ ಹೋಗ್ಬೇಡಿ. ಸೆಕೆಂಡ್, ಎರಡನೇದಾಗಿ ಏನಂದ್ರೆ ಹೈ ಫೀವರ್ ಜೊತೆಗೆ ಚಳಿ, ಸಿಕ್ಕಾಪಟ್ಟೆ ಚಳಿ, ನಡುಗಂಗೆ ಚಳಿ ಬರ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದು ವೈರಲ್ ಇನ್ಫೆಕ್ಷನ್. ಇದರಲ್ಲೂ ಕೂಡ ಯಾವುದೇ ರೀತಿಯ ಒಂದು ಬ್ಲಡ್ ಟೆಸ್ಟಿಂಗ್ ಅಥವಾ ಟೈಫಾಯ್ಡ್ ಬ್ಲಡ್ ಟೆಸ್ಟ್ ಮಾಡಿಸೋ ಒಂದು ಅವಶ್ಯಕತೆ ಇರಲ್ಲ. ಸೊ ಮೂರನೇದಾಗಿ ಏನಂತಂದ್ರೆ ಈ joint pain, fever high fever ಬರ್ತಾ ಜೊತೆಗೆ ಸೊ ದೇಹದಲ್ಲಿ ಇರ್ತಕ್ಕಂಥ ಎಲ್ಲ ಆಲ್ಮೋಸ್ಟ್ ಎಲ್ಲಾ ಜಾಯಿಂಟ್ಗಳಲ್ಲೂ ಕೂಡ ಸಿವಿಯರ್ ಆಗಿ ಪೇನ್ ಬರ್ತಾ ಇದೆ, ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ವೈರಲ್ ಫೀವರ್ ಇದು, ಯಾವುದೇ ಕಾರಣಕ್ಕೂ ಟೈಫಾಯ್ಡ್ ಅಲ್ಲ. ಇದರಲ್ಲೂ ಕೂಡ ನೀವು ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ತಕ್ಕಂಥ ಒಂದು ಅವಶ್ಯಕತೆ ಇರಲ್ಲ. ಹಾಗೆ ಸರ್ ಫೀವರ್ ಸ್ಟಾರ್ಟ್ ಆಯ್ತು ನಿನ್ನೆ ರಾತ್ರಿಯಿಂದ, ಅದ್ರ ಜೊತೆಗೆ ಕೆಮ್ಮು ಕೂಡ ನೆಗಡೆ ಕೂಡ ಸ್ಟಾರ್ಟ್ ಆಗ್ಬಿಟ್ಟಿದೆ, ಕೆಮ್ಮು ನೆಗಡೆ ಜೊತೆ ಯಾವುದೇ ಕಾರಣಕ್ಕೂ ಫೀವರ್ ಇರುತ್ತಲ್ಲ ಅದು ಟೈಫಾಯ್ಡ್ ಅಲ್ಲವೇ ಅಲ್ಲ. ಹಾಗಾಗಿ ಇಂಥ ಸಮಯದಲ್ಲೂ ಕೂಡ ಜ್ವರದ ಜೊತೆ ಕೆಮ್ಮು ನೆಗಡೆ ಇದೆಯಾ, ಟೈಫಾಯಿಡ್ ಬ್ಲಡ್ ಟೆಸ್ಟ್ ಆಗ್ಲಿ, ಡೆಂಗು ಫೀವರ್ ಬ್ಲಡ್ ಟೆಸ್ಟ್ ಆಗ್ಲಿ, ಯಾವುದೇ ಕಾರಣಕ್ಕೂ ಮಾಡಿಸ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ವೈರಲ್ ಫೀವರ್ ಆಗಿರ್ತದೆ. ಬಟ್ ಇಂಥದ್ದು ನೋಡಿ ಇದೆಲ್ಲ ಇರುತ್ತೆ, ಕೆಮ್ಮು ನೆಗಡೆ ಜ್ವರ ಹೈ ಫೀವರು ಚಳಿ ಜಾಯಿಂಟ್ ಪೇನ್ ಇಂತಿಂಥ ಸಮಸ್ಯೆಗಳಿಂದ ಹೋಗಿರ್ತೀರಾ. ಸುಮ್ಮನೆ ಅವರೆಲ್ಲ ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಅನಾವಶ್ಯಕವಾಗಿ ಎಷ್ಟೊಂದ್ ಸಲ ಏನಾಗುತ್ತೆ, ಲ್ಯಾಬ್ನವರಿಗೂ ಕೂಡ ಇವ್ರು ಹೇಳ್ಕೊಟ್ಟು ಟೈಫಾಯ್ಡ್ ಅನ್ನ ಪಾಸಿಟಿವ್ ಕೊಡ್ತಕ್ಕಂಥ ಅಂಥವು ಕೂಡ ಕೇಸಸ್ ನೋಡಿದೀವಿ. ಇವರಾಗೆ ಲ್ಯಾಬ್ನವರಿಗೆ ರಿಪೋರ್ಟ್ ಈ ರೀತಿ ರಿಪೋರ್ಟ್ ಕೊಡಿ ಅಂತ ಹೇಳಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ತಗೊಳ್ತಕ್ಕಂಥ ರಿಪೋರ್ಟ್ಸ್ ಅನ್ನು ಕೂಡ ನಾವು ನೋಡಿದೀವಿ. ಸೊ ಫೇಕ್ ರಿಪೋರ್ಟ್ ಕೊಟ್ಬಿಟ್ಟು ಅಡ್ಮಿಷನ್ಗೆ ಅಡ್ವೈಸ್ ಮಾಡ್ತಾರೆ. ಯಾಕಂದ್ರೆ ಇದೊಂದೇ ಕಾಯಿಲೆ, ಅವ್ರು ನಿಮಗೆ ಹೆದರ್ಸ್ಬಿಟ್ಟು ಅಡ್ಮಿಷನ್ ಮಾಡಿ ದುಡ್ಡು ಮಾಡ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ನನ್ನ ಅಡ್ವೈಸ್ ಏನಂದ್ರೆ, ಜ್ವರ ಇದ್ರೆ ಯಾವುದೇ ಕಾರಣಕ್ಕೂ ಹಾಸ್ಪಿಟ್ಲಿಗೆ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಫೀವರ್ ಅಂತಕ್ಕಂಥದ್ದು ಒಂದು ಕಾಮನ್ ಕಂಪ್ಲೇಂಟ್, ಪ್ರತಿಯೊಂದರಲ್ಲೂ ವೈರಲ್ ಆಗ್ಲಿ, ಒಂದು ಬಾಡಿ ಪೇನ್ ಆಗ್ಲಿ, ಯಾವ್ದ್ರಲ್ಲಾದ್ರೂ ಕೂಡ ನಿಮ್ಗೆ ಜ್ವರ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಜ್ವರಕ್ಕೆ ಮನೆ ಮದ್ದು ಫಸ್ಟ್ ಈ ಅಲೋಪತಿಕ್ ಮೆಡಿಸಿನ್ ಅಲ್ಲಿ ಪ್ಯಾರಾಸಿಟಮಾಲ್ ತಗೊಳ್ಳಿ. ನಮ್ಮಲ್ಲಿ ಜಸ್ಟ್ ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ ತಗೊಂಡು ಕಂಪ್ಲೀಟ್ ಆಗಿ ಬೆಡ್ ರೆಸ್ಟ್ ಮಾಡಿದ್ರೆ ಸಾಕು, ninety percent more than ninety percent ಜ್ವರಗಳು ಹಾಗೆ ಕಡಿಮೆ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲೇ ಒಂದು ಇಮ್ಯೂನ್ ಸಿಸ್ಟಮ್ ಸ್ಟಿಮ್ಯುಲೇಟ್ ಆಗ್ಬಿಟ್ಟು ಅದನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ, ಇನ್ಫೆಕ್ಷನ್ ಕಮ್ಮಿ ಮಾಡ್ತಕ್ಕಂಥ ಒಂದು ಕೆಲಸ, ಅದು ಬ್ಯಾಕ್ಟೀರಿಯಲ್ ಆಗಿರ್ಲಿ ವೈರಲ್ ಆಗಿರ್ಲಿ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ. ಸೊ ಜ್ವರ ಇದೆಯಾ, ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಹೋಗಬೇಡಿ. ಎರಡನೇದಾಗಿ ತುಂಬಾ ಇಂಪಾರ್ಟೆಂಟ್ ಅದು ಎಸ್ಪೆಷಲಿ ನರ್ಸಿಂಗ್ ಹೋಮ್ಗಳಿಗೆ ಫೀವರ್ ಅಂದ ತಕ್ಷಣ ಇಮಿಡಿಯೇಟ್ ಆಗಿ ಹೋಗಿ ನರ್ಸಿಂಗ್ ಹೋಮ್ಗಳಿಗೆ ಹೋಗ್ತಕ್ಕಂಥ ಕೆಲಸವನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದ್ರೆ ನರ್ಸಿಂಗ್ ಹೋಮ್ಗಳಿಗೆ ಹೋದ್ರೆ ಇಮಿಡಿಯೇಟ್ ಆಗಿ ಅಲ್ಲೇ ಬ್ಲಡ್ ಟೆಸ್ಟ್ ಅಲ್ಲೇ ಅಡ್ಮಿಷನ್ ಅಂತ ಅಡ್ವೈಸ್ ಮಾಡ್ತಿರ್ತಾರೆ. ಸೊ ಅವರು ಅಡ್ಮಿಷನ್ ಅಡ್ವೈಸ್ ಮಾಡ್ತಕ್ಕಂಥದ್ದು, ಬ್ಲಡ್ ಟೆಸ್ಟ್ ಅಡ್ವೈಸ್ ಮಾಡ್ತಕ್ಕಂಥದ್ದು ನಿಮ್ಮ ಕಾಯಿಲೆಗಲ್ಲ, ಅದಕ್ಕಿಂತ ಹೆಚ್ಚಾಗಿ ಅಡ್ವೈಸ್ ಮಾಡ್ತಕ್ಕಂಥದ್ದು ಅವ್ರ ಹಾಸ್ಪಿಟಲ್ ಅಲ್ಲಿ ಬೆಡ್ ಖಾಲಿ ಇದ್ರೆ ಒಂದು ಅಡ್ಮಿಷನ್ ಮಾಡ್ಬೇಕಲ್ಲ, ಅದಕ್ಕೆ ಈಸಿಯಾಗಿ ಸಿಗ್ತಕ್ಕಂಥದ್ದು ಇದು ಒಂದು ಟೈಫಾಯ್ಡ್ ಅಂತಕ್ಕಂಥ ಹೆಸರು. ಈ ಒಂದು ಸುಳ್ಳನ್ನು ಹೇಳ್ಕೊಂಡು ಅಡ್ಮಿಷನ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಫೀವರ್ಲೆ ಇಮಿಡಿಯೇಟ್ ಆಗಿ ಈ ನರ್ಸಿಂಗ್ ಹೋಮ್ಗಳಿಗೆ ಹೋಗ್ತಕ್ಕಂಥದ್ದನ್ನ ಆದಷ್ಟು ಅವಾಯ್ಡ್ ಮಾಡಿ.
Next blood test, sir fever high fever ಬಂದ್ಬಿಟ್ಟಿದೆ blood test. So blood test ಹೇಳಿದ ಅವಶ್ಯಕತೆ ಇಲ್ಲ, ಮಾಡಿಸಿದ್ರು ಕೂಡ ಒಂದು ವೀಕ್ ನಂತರ ಮಾಡಿಸಿದ್ರೆ ಸಾಕು. ಸಿಲ್ಲ ನಾನು ಮಾಡಿಸ್ಬಿಟ್ಟಿದ್ದೀನಿ, ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟಿದ್ದೀನಿ, ಸೊ ಏನ್ ಮಾಡ್ಬೇಕು ಅಂತಂದ್ರೆ ಅದರಲ್ಲಿ ಪಾಸಿಟಿವ್ ಬಂದ್ಬಿಟ್ಟಿದೆ, ಟೈಫಾಯಿಡ್ ಅಂತಾನೆ ತೋರಿಸ್ಬಿಟ್ಟಿದೆ, ಟೈಟರ್ ಜಾಸ್ತಿ ಇದೆ, ಏನ್ ಮಾಡ್ಬೇಕು? ಇಮಿಡಿಯೇಟ್ ಆಗಿ ಕ್ರಾಸ್ ಚೆಕ್ ಮಾಡಿ. ಬೇರೆ ಬರೇ ಲ್ಯಾಬ್ ಇರ್ತಾವಲ್ಲ ಅಂತ ಲ್ಯಾಬ್ಗಳಿಗೆ ಹೋಗ್ಬಿಟ್ಟು ಟೈಫಾಯಿಡ್ ಅಷ್ಟೇ, ಎಲ್ಲದೆಲ್ಲ ಬರೇ ಟೈಫಾಯಿಡ್ ಅನ್ನೋ ಒಂದು ಚೆಕ್ ಮಾಡಿಸಿ ನೋಡಿ, ಕ್ರಾಸ್ ಚೆಕ್ ಮಾಡಿ, ಎರಡರಲ್ಲೂ ಕೂಡ ಟೈಫಾಯಿಡ್ ಇದೆಯಾ ಅಂತಕ್ಕಂಥ ಒಂದು ಕ್ರಾಸ್ ಚೆಕ್ ಅನ್ನ ಮಾಡಿ. Next hospital, especially hospital with labs ಇರ್ತವೆ, ಹಾಸ್ಪಿಟಲ್ ಒಳಗಡೆನೆ ಲ್ಯಾಬ್ ಇರ್ತದಲ್ಲ, ಅಂಥದನ್ನ ಆದಷ್ಟು ಅವಾಯ್ಡ್ ಮಾಡಿ. ಸೊ ಹಾಗಾಗಿ ಯಾಕಂದ್ರೆ ಅಡ್ಮಿಷನ್ ಆಗ್ಬೇಕು ಅಂತ ಹೇಳಿ ಫೇಕ್ ರಿಪೋರ್ಟ್ ಅನ್ನ ಸೃಷ್ಟಿಸತಕ್ಕಂಥ ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ನಿಮಗೆ ಎಷ್ಟೇ ಜ್ವರ ಇದ್ರೂ ಕೂಡ ಹಾಸ್ಪಿಟ್ಲ್ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಕ್ಕಂಥ ಒಂದು ಅವಶ್ಯಕತೆ ಇರಲ್ಲ. ಯಾಕಂದ್ರೆ ಈ ಜ್ವರ ಅಂತಕ್ಕಂಥದ್ದು ಒಂದು ಬಾಡಿ ರೆಸ್ಪಾನ್ಸ್, ಇಮ್ಯೂನ್ ಸಿಸ್ಟಮಿನ ಒಂದು ರೆಸ್ಪಾನ್ಸ್, ಇನ್ಫೆಕ್ಷನ್ ಅನ್ನ ಕಮ್ಮಿ ಮಾಡ್ಲಿಕ್ಕೆ ಅಂತ ನಮ್ಮ ದೇಹ ಮಾಡ್ತಕ್ಕಂಥ ಒಂದು ರೆಸ್ಪಾನ್ಸ್ ಇದು. ಸೊ ಹಾಗಾಗಿ ಟೆನ್ಷನ್ ಮಾಡ್ಕೊಳ್ಳೋದು, ಗಾಬರಿ ಪಡ್ತಕ್ಕಂಥದ್ದು, ಹೈ ಫೀವರ್ ಇದೆ ಏನೋ ಆಗ್ಬಿಡುತ್ತೆ ಅಂತಕ್ಕಂಥ ಒಂದು ಭಯ ಮತ್ತೆ ಆತಂಕ ಬೇಡ. ಹೀಗೆ ನಿಮಗೆ ಆರೋಗ್ಯದ ಬಗ್ಗೆ ವೈಜ್ಞಾನಿಕವಾದ ಮತ್ತು ನಿಖರವಾದ ಮಾಹಿತಿ ಬೇಕು ಅಂತ ಅಂದ್ರೆ ಮಾತ್ರ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.